ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಗುರುವಾರ ಬೆಳಗ್ಗೆ ಟೈಮ್ ಐದೂವರೆ ಆಗೈತೆ ನೋಡ್ರಿ. ನಾನು ಎದ್ದು ಮುಖ ತಕ್ಕೊಂಡು ಈಗಿದ್ರೆ ಫಸ್ಟಿಗೆ ಗ್ಯಾಸ್ ಸ್ಟವ್ ಎಲ್ಲ ಒರೆಸಿ ಒಂದು ಗ್ಲಾಸ ಬಿಸಿನೀರು ಕುಡಿಬೇಕಂತ ಗ್ಯಾಸ್ ಸ್ಟವ್ ಎಲ್ಲ ಒರ್ಸಾಕಂತಿದ್ದು ನೋಡ್ರಿ. ಅಂದ್ರೆ ಬೆಳಗ್ಗೆ ಈ ರೀತಿ ಒಂದು ಹಸಿ ಬಟ್ಟೆಲಿ ಒರೆಸ್ಕೊಂಡ್ಬಿಟ್ರೆ ಕ್ಲೀನ್ ಅಂತ ಅನ್ಸುತ್ತೆ. ರಾತ್ರಿ ಎಲ್ಲ ಹಲ್ಲಿ ಆಗಲಿ ಸಣ್ಣ ಸಣ್ಣ ಹುಳ ಎಲ್ಲ ಬಿದ್ದಿರ್ತಾವಲ್ರಿ ಲೈಟಿನೆಲ್ಲ, ಅದಕ್ಕಾಗಿ ಬೆಳಗ್ಗೆ ಒಂದು ಹಸಿ ಬಟ್ಟೆಲಿ ಈ ರೀತಿ ಒರೆಸ್ಬಿಟ್ಟು ಅರಿಶಿನ ಕುಂಕುಮ ಹಚ್ಚಿ ಆಮೇಲೆ ಗ್ಯಾಸ್ ಹಚ್ಚೋದು ಬೆಸ್ಟ್ ನೋಡ್ರಿ. ಮನು ಬೆಳಗ್ಗೆ ಒಂದ್ಸಲ ಹಾಗೆ ಹಚ್ಚಿರ್ತಾನೋ, ಅಂದ್ರೆ ನನಗೆ ಎದ್ದು ಬಂದಿತ್ತಿಲ್ಲ ಅಂದ್ರೆ ರೀ ಬಂದ ಕೂಡಲೇ ಅವನು ಗ್ಯಾಸ್ ಸ್ಟವ್ ಹಚ್ಬಿಟ್ಟಿರ್ತಾನೋ. ಅವನು ಹಚ್ಚೋಕ್ಕಿಂತ ಮುಂಚೆ ನಾನು ಫಸ್ಟಿಗೆ ಗ್ಯಾಸ್ ಸ್ಟವ್ ಒರೆಸಿ ಅರಿಶಿನ ಕುಂಕುಮ ಹಚ್ಚಿ ಬಿಟ್ಟೆ ಅಂದರೆ ನನಗೊಂದು ಸ್ವಲ್ಪ ಸಮಾಧಾನ ಅನಿಸುತ್ತೆ. ಮತ್ತು ಹಚ್ಚಿದ ಮೇಲೆ ಏನೂ ಮಾಡೋಕ್ಕಾಗಂಗಿಲ್ಲ ಅಲ್ರಿ, ಅದಕ್ಕಾಗಿಯೇ ಜಲ್ದಿನೇ ಸ್ವಲ್ಪ ಎಲ್ಲ ಒರೆಸ್ಬಿಟ್ಟು ಅರಿಶಿನ ಕುಂಕುಮ ಹಚ್ಚಿ ಇನ್ನು ಬಿಸಿನೀರು ಕಾಸಕ್ಕಿಡ್ಬೇಕು ನೋಡ್ರಿ. ಮನುನು ಎದ್ದು ಬಂದ, ಅಂದ್ರೆ ಎದ್ದಿದ್ದಾರೆ ಅವನು. ಬಾತ್ರೂಮ್ಗೆ ಹೋಗಿ ಮುಖ ತೊಗೊಂಡು ಬರೋದಕ್ಕೆ ನಾನು ಈ ಕಡೆ ಗ್ಯಾಸ್ ಸ್ಟವ್ ಎಲ್ಲ ಒರೆಸ್ಬಿಟ್ಟು ಅರಿಶಿನ ಕುಂಕುಮ ಹಚ್ಚಿ ಇನ್ನು ನೀರು ಬಿಸಿ ಮಾಡಕ್ಕೆ ಇಟ್ಟೀನಿ ನೋಡ್ರಿ. ಇದು ಗುರುವಾರದ ವಿಡಿಯೋ ರೀ. ಆ್ಯಕ್ಚುಲಿ ಇದು ಇವತ್ತನ ಅಪ್ಲೋಡ್ ಮಾಡಬೇಕಿತ್ತು, ನಿನ್ನಿದು ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ ರೀ. ಯಾಕಂದರೆ ನೆಟ್ವರ್ಕ್ ಪ್ರಾಬ್ಲಮ್ ಆಗ್ಬಿಟ್ಟೈತಿ, ಪೂರ್ತಿ ನೆಟ್ ಖಾಲಿ ಆದ್ರೂ ವಿಡಿಯೋನ ಅಪ್ಲೋಡ್ ಆಗಲ್ಲಾಗೈತಿ. ಭಾಳ ಅಂದ್ರೆ ಭಾಳ ಬೇಜಾರನೂ ಆಕತೈತಿ. ಈ ಕಡೆ ಮೊಬೈಲ್ ನೋಡೋಕ್ಕೂ ಆಗಂಗಿಲ್ಲ, ಮತ್ತು ವಿಡಿಯೋನೂ ಅಪ್ಲೋಡ್ ಆಗ್ಲಿಕ್ಕಂದ್ರೆ ಪೂರ್ತಿ ನೆಟ್ವರ್ಕ್ ಅಂದ್ರೆ ನೆಟ್ ಹಾಕ್ಸಿದ್ದೆಲ್ಲ ವೇಸ್ಟನ ಆಗ್ಬಿಡ್ತೈತಿ ರೀ. ಒಂದು ವಿಡಿಯೋ ಅಪ್ಲೋಡ್ ಮಾಡೋಕೆ ಪೂರ್ತಿ ನೆಟ್ ಖಾಲಿ ಆದ್ರೂ ವಿಡಿಯೋ ಅಪ್ಲೋಡನೇ ಆಗಲಿಲ್ಲ ನಿನ್ನೆ. ಹಿಂಗಾಗಿ ನಿನ್ನೆನೂ ಅಪ್ಲೋಡ್ ಮಾಡೋಕ್ಕಾಗಿಲ್ಲ ರೀ. ಇದನ್ನು ಎಡಿಟ್ ಮಾಡಾಕತ್ತಿದ್ದು ಇವತ್ತು, ಇದು ಯಾವಾಗ ಅಪ್ಲೋಡ್ ಮಾಡುತ್ತಾ ಆಗುತ್ತೋ ಗೊತ್ತಿಲ್ಲ. ಇವತ್ತೂ ಅದೇ ರೀತಿ ಪ್ರಾಬ್ಲಮ್ ಆಕತೈತಿ. ಇವತ್ತೂ ವಿಡಿಯೋ ಅಪ್ಲೋಡ್ ಮಾಡಾಕಿಟ್ರೆ ಅಪ್ಲೋಡನ್ನ ಆಗಲ್ಲಾಗೈತಿ. ಏನು ಮಾಡೋದು ಗೊತ್ತಾಗಂಗಿಲ್ಲ ಅಂದ್ರೆ ಅದಕ್ಕಂತಲೇ ಜಾಸ್ತಿ ರೀಚಾರ್ಜ್ ಮಾಡ್ಸಿರ್ತೀನಿ, ಆದ್ರೂ ಅದು ಈ ರೀತಿ ಒಂದೊಂದು ಸಲ ಪ್ರಾಬ್ಲಮ್ ಆಗ್ಬಿಡ್ತೈತಿ ರೀ. ಭಾಳ ಬೇಜಾರಾಗುತ್ತೆ. ಅಂದ್ರೆ ಒಂದು ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ಬೇಕಂದ್ರೆ ಭಾಳ ಸ್ವಲ್ಪ ಹೆವಿ ಅನಿಸುತ್ತೆ, ಅಂದ್ರೆ ಜಾಸ್ತಿ ಕೆಲಸ ಇರ್ತೈತೆ ರೀ. ಆದ್ರೂ ಎಲ್ಲ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಇಟ್ಟಾಗ ಅಪ್ಲೋಡ್ ಆಗ್ಲಿಕ್ಕಂದ್ರೆ ಭಾಳ ಬೇಸ್ರನೂ ಅಂತ ಅನ್ಸುತ್ತೆ. ಅಂದ್ರೆ ನೋಡೋರಿಗೆಲ್ಲ ಸ್ವಲ್ಪ ಇದೇನೋ ಇಷ್ಟ ಅನ್ಸುತ್ತೆ ಖರೆ ರೀ, ಆದರೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಎಷ್ಟು ಟೈಮ್ ಹಿಡಿತೈತಿ, ಮತ್ತು ನೆಟ್ವರ್ಕ್ನೂ ಸರಿ ಇರ್ಲಿಕ್ಕಂದ್ರೆ ಪೂರ್ತಿ ನೆಟ್ನೂ ಖಾಲಿ ಆಗ್ಬಿಡ್ತೈತಿ, ಅಪ್ಲೋಡೂ ಆಗಂಗಿಲ್ಲ. ಹಿಂಗಾಗಿ ನಿನ್ನೆನೂ ಹಂಗೆ ಆಯ್ತು ನೋಡ್ರಿ. ನಿನ್ನೆನೂ ಅದಕ್ಕೆ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಇವತ್ತೂ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಅದೇ ರೀತಿ ಪ್ರಾಬ್ಲಮ್ ಬರಾಕತ್ತೈತಿ. ಹಾಗಾದ್ರೆ ಈಗ ಐದೂವರೆ ಆಗೈತೆ ಅಂತ ಅಂದ್ಕೊಂಡಿದ್ದೆ, ಐದು ಗಂಟೆ ಆಗಿ ಇಪ್ಪತ್ತ್ಮೂರು ನಿಮಿಷ ಆಗೈತಿ. ನಾನು ಈ ಕಡೆ ಬಿಸಿನೀರನ್ನು ಬಿಸಿ ಮಾಡ್ಕೊಂಡು ಸಾರಿ ನೀರನ್ನು ಬಿಸಿ ಮಾಡ್ಕೊಂಡು ಕುಡ್ಯಾಕಂತೀನಿ ರೀ. ಬೆಳಗ್ಗೆ ಎದ್ದ ಕೂಡಲೇ ಇಷ್ಟು ಸೆಕೆ ಅನ್ಸುತ್ತಲ್ರಿ ಬ್ಯಾಸ್ಗ್ಯಾಗ, ಕಿಟಕಿ ಬಾಗ್ಲ ತೆಗಿಲಿಕ್ಕಂದ್ರೆ ಫುಲ್ ಏನು ಅಂತಾರಲ್ಲ ಫ್ಯಾನ್ ಗಾಳಿ ತೊಗೊಂಡು ಭಾಳ ಅಂದ್ರೆ ಭಾಳ ಸುಸ್ತು ಅನಿಸ್ತಾ ಇರ್ತೈತಿ, ಮತ್ತು ಗಂಟ್ಲೆಲ್ಲ ಒಣಗ್ತಾ ಇರ್ತೈತಿ ರೀ. ಅದಕ್ಕಾಗಿನೇ ರಾತ್ರಿ ಒಂದು ಸ್ವಲ್ಪ ಅಂದ್ರೆ ಯಾವಾಗ ಎಚ್ಚರ ಆದಾಗ ಒಂದಿಷ್ಟು ನೀರು ಕುಡಿಯೋದು ಭಾಳ ಬೆಸ್ಟ್ ನೋಡ್ರಿ. ಫ್ಯಾನ್ ಗಾಳಿಗೆ ಫುಲ್ ಗಂಟ್ಲೆಲ್ಲ ಒಣಗಿಬಿಟ್ಟು ಒಂಥರ ಆಗ್ತಾ ಇರ್ತೈತಿ ಮತ್ತು ಬಾಡಿನೂ ಸುಸ್ತು ಆಗ್ತಿರ್ತೈತಿ ರೀ. ಒಂದು ಸ್ವಲ್ಪ ಸ್ವಲ್ಪ ನೀರು ಕುಡಿಬೇಕು ಅವಾಗವಾಗ. ನಾನು ಬೆಳಗ್ಗೆ ಎದ್ದು ಕೂಡಲೇ ಫಸ್ಟಿಗೆ ಒಂದು ಗ್ಲಾಸ್ ಸ ತಣ್ಣೀರು ಕುಡ್ದಿರ್ತೀನಿ, ಮತ್ತೊಂದು ಗ್ಲಾಸ ಬಿಸಿನೀರು ಕುಡಿದು ಈಗ ಯೋಗ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಬೆಳಗ್ಗೆ ಈ ರೀತಿ ಯೋಗ ಮಾಡೋದ್ರಿಂದ ಫ್ರೆಶ್ ಅಂತ ಅನಿಸುತ್ತೆ. ಹಾಗಾದ್ರೆ ಮನು ಓಟ್ಸ್ ಮಾಡಾಕತ್ತಿದ್ದ, ಆದ್ರೆ ತಿನ್ನಕ್ಕೆ ಇಷ್ಟನೇ ಆಗಲಿಲ್ಲ ಅವನಿಗೆ. ಫುಲ್ ಜಿಗಟ್ ಜಿಗಟ್ ಥರ ಅನ್ಸಾಕತ್ತಿತ್ತು. ಆ್ಯಕ್ಚುಲಿ ಜಾಸ್ತಿ ಹಾಲು ಹಾಕ್ಬಿಟ್ಟು ಅದು ಅಳಸ್ ಮಾಡ್ಕೊಂಡು ಕುಡಿದ್ಬಿಟ್ರೆ ಚಲೋ ಅಂತ ಅನ್ಸುತ್ತೆ ರೀ. ಇವನು ಬರೀ ಅದು ಶೇಂಗಾ ಪುಡಿ ಮತ್ತು ಬೆಲ್ಲ ಮತ್ತು ಅದು ಏನು ಓಟ್ಸ್ ಹಾಕಿಬಿಟ್ಟು ತಿನ್ನಕ್ಕೆ ಹೋದ್ರೆ ಫುಲ್ ಗಂಟ್ಲಾಗೆಲ್ಲ ಹತ್ಕೊಂಡಂಗೆ ಆಕತ್ತಿತ್ತು ಅಂತ ಹಂಗೆ ಇಟ್ಟಾನ ನೋಡ್ರಿ. ಅದಕ್ಕೆ ಹೇಳೋದು, ಯಾವ ರೀತಿ ಎಲ್ಲನೂ ತಿನ್ಬೇಕಲ್ಲ ಅದೇ ರೀತಿ ತಿನ್ನಬೇಕು. ಅಂದ್ರೆ ಅದಕ್ಕೆ ಸ್ವಲ್ಪ ಹಾಲು ಜಾಸ್ತಿ ಹಾಕಿಬಿಟ್ಟು ಅಳಸ್ ಮಾಡ್ಕೊಂಡು ಕುಡಿದ್ಬಿಟ್ರೆ ಆಗುತ್ತೆ. ಇವನು ಹಾಲು ಒಲ್ಲ ಅಂತೇಳಿ ಹಂಗೆ ತಿನ್ನಕ್ಕೆ ಹೋದ್ರೆ ಅದು ಆಗಲೇ ಇಲ್ಲ ರೀ. ಹಂಗೆ ಫ್ರಿಜ್ನಾಗ ಎತ್ತಿ ಇಟ್ಟಾನು, ಏನು ಮಾಡ್ತಾನೋ ಗೊತ್ತಿಲ್ಲ. ಆದ್ರೆ ನಾನು ಈಗ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಜಳಕಾನ ಮುಗಿಸಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಇನ್ನು ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಬೆಳಗ್ಗೆನೇ ಅಡುಗೆ ಮಾಡ್ಬಿಡ್ತೀನಿ, ಮಧ್ಯಾಹ್ನ ಮುಂಜಾನೆ ಆಗುತ್ತೆ. ಮತ್ತು ಸಂಜೆಗೆ ಉಪವಾಸ ಇರುತ್ತಲ್ರಿ, ಸಂಜೆಗೆ ಅಡುಗೆ ಮಾಡೋಕೆ ಬರುತ್ತೆ. ಮತ್ತು ಈಗ ನಾಷ್ಟ ಮಾಡಿಬಿಟ್ರೆ ಮತ್ತು ಅದು ಮಧ್ಯಾಹ್ನ ಅಡುಗೆ ಮಾಡಬೇಕು, ಮತ್ತು ಸಂಜೆಗೆ ಅದನ್ನೇ ಊಟ ಮಾಡಬೇಕಾಗುತ್ತೆ. ಅದಕ್ಕಾಗಿ ಈಗ ಬ್ಯಾಳೆ ಪಲ್ಯ ಮತ್ತು ಚಪಾತಿ ಮಾಡಿಕೊಟ್ರೆ ಆಯ್ತು ನೋಡಿರಿ. ಕಾಯಿ ಪಲ್ಯನೂ ಇದ್ದಿದ್ದಿಲ್ಲ, ಹಾಗಾಗಿ ಬ್ಯಾಳೆ ಪಲ್ಯ ಮತ್ತು ಚಪಾತಿ ಮಾಡ್ರೆ ಆಗುತ್ತೆ. ಇನ್ನು ಕ್ಯಾಪ್ಸಿಕಮ್ ಮತ್ತು ಬೀಟ್ರೂಟ್ ಐತ್ರಿ, ಮತ್ತು ನಾಳೆ ನಾಡಿದ್ದು ಮಾಡೋಕೆ ಬರುತ್ತೆ. ಈಗಿದ್ರೆ ಬ್ಯಾಳೆ ಪಲ್ಯ ಮಾಡ್ಬೇಕಂತೇಳಿ ಬ್ಯಾಳಿನೇ ಒಂದು ಸ್ವಲ್ಪ ಬಿಸಿನೀರೊಳಗೆ ಒಂದು ಹತ್ತು ನಿಮಿಷ ನೆನೆಸಿಡ್ಬೇಕು ರೀ. ಅದು ನೆನೆಸಿಟ್ಬಿಟ್ಟು ಹಿಟ್ಟು ಕಲಸಿ ಉಳ್ಳಾಗಡ್ಡಿ ಹೋಳಾಟಿಗೆ ಹತ್ತು ನಿಮಿಷ ಆಗುತ್ತೆ, ಬ್ಯಾಳೆ ನೆಂದು ಬಿಡ್ತಾವೆ ರೀ. ಅಂದರೆ ಇದು ಹೆಸ್ರು ಬ್ಯಾಳೆ ನೆನ್ಸಾಕಿಟ್ಟಿದ್ದು. ಆ್ಯಕ್ಚುಲಿ ತೊಗರಿ ಬ್ಯಾಳೆ ಕಡ್ಲೆ ಬ್ಯಾಳೆಕ್ಕಿಂತ ರೀ ಹೆಸ್ರು ಬ್ಯಾಳೆ ಈ ರೀತಿ ಉದ್ರು ಬ್ಯಾಳೆ ಮಾಡಿಬಿಟ್ರೆ ಮಸ್ತ್ ಆಗುತ್ತೆ ನೋಡಿರಿ. ಅಂದ್ರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಜಾಸ್ತಿ ಮಾಡ್ತಾರೆ ಉದುರು ಬ್ಯಾಳೆ ರೀ, ಹೆಸ್ರು ಬ್ಯಾಳಿದಾಗಲಿ ಮತ್ತು ತೊಗರಿ ಬ್ಯಾಳಿದು ಕಡ್ಲೆ ಬ್ಯಾಳಿದು ಮಾಡ್ತಾರೆ. ಆದರೆ ಇದು ಭಾಳ ಇಷ್ಟ ಆಗುತ್ತೆ ನಮ್ಮ ಮನೆಯೊಳಗೆ ರೀ. ತನಗಾಗಲಿ ಮನುಗೆ ಹೆಸ್ರು ಬ್ಯಾಳೆ ನೆನೆಸ್ಬಿಟ್ಟು ಒಗ್ಗರಣೆ ಹಾಕಿ ಕೊಡೋದು ಸಿಂಪಲ್ಲಾಗಿ ಆಗುತ್ತೆ ರೀ, ಮತ್ತು ಜಲ್ದಿನೂ ಆಗುತ್ತೆ. ಕಾಯಿಪಲ್ಯ ಇಲ್ಲಾರ್ದಾಗ ಈ ರೀತಿ ಮಾಡೋದು ಬೆಸ್ಟ್ ನೋಡಿರಿ. ಈಗ ನಾನು ಹೆಸ್ರು ಬೇಳೆ ನೆನೆಸಿ ಇಟ್ಟಿದ್ದೆಲ್ಲ ಹತ್ತು ನಿಮಿಷ ಈ ಕಡೆ ಉಳ್ಳಾಗಡ್ಡಿ ಮತ್ತು ಟೊಮೊಟೊನು ಕಟ್ ಮಾಡಿ ಇಟ್ಟಿದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಜೀರಿಗೆ, ಸಾಸ್ವೆ ಮತ್ತು ಕಟ್ ಮಾಡಿದ್ದ ಉಳ್ಳಾಗಡ್ಡಿ ಹಾಕಿಬಿಟ್ಟು ಹುರ್ಕೋಬೇಕಾಗುತ್ತೆ ರೀ. ಮತ್ತು ಹೆಸ್ರು ಬೇಳೆ ನೆನೆಸಿ ಇಟ್ಟಿದ್ದೆಲ್ಲ ಅದನ್ನ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ನೀರೆಲ್ಲ ತೆಗೆದ್ಬಿಟ್ಟು ಹಾಕಬೇಕಾಗುತ್ತೆ. ಈಗಿದ್ರೆ ಒಗ್ಗರಣೆನ ರೆಡಿ ಮಾಡ್ಕೋತಕ್ಕ ಇನ್ನೊಂದು ಸ್ವಲ್ಪ ನೆನಿಲ್ಲ ಅಂತೇಳಿ ಬಿಟ್ಟೆ ನೋಡಿರಿ. ಒಗ್ಗರಣೆಗೆ ಅದೇನಂತಾರೆ ಅದು ಜೀರಿಗೆ ಸಾಸ್ವೆ ಹಾಕಿದ್ಮೇಲೆ ಕಟ್ ಮಾಡಿದ ಉಳ್ಳಾಗಡ್ಡಿ ಮತ್ತು ಉಪ್ಪು ಹಾಕಿ ಉಳ್ಳಾಗಡ್ಡಿ ಸ್ವಲ್ಪ ಮೆತ್ತಗಾಗೋ ಮಟ್ಟ ಹುರ್ಕೊತೀನಿ ರೀ. ಆಲ್ಮೋಸ್ಟ್ ನಮ್ಮ ಕಡೆ ಎಲ್ಲರೂ ಇದೇ ರೀತಿ ಜಾಸ್ತಿ ಮಾಡ್ತಾರೆ. ಅಂದರೆ ನಾನು ಯಾವ ರೀತಿ ಮಾಡಾಕತ್ತಿದಂತ ಹೇಳಿದ್ದು ಇವತ್ತು ಏನು ಮಾಡಿದೀನಿ ಅಂತೇಳಿ. ಅಂದ್ರೆ ನಮ್ಮ ಕಡೆ ಎಲ್ಲರೂ ಮಾಡತ್ತಾರಲ್ಲ, ಹೀಗಾಗಿ ಹೇಳಾಕತ್ತಿದ್ರಿ, ಎಲ್ಲರಿಗೂ ಗೊತ್ತೈತೆ ಹೇಳುವ ಅಂತೀರಿ ಅಂತೇಳಿ. ನಾನು ಈ ರೀತಿ ಕಾಯಿಪಲ್ಯ ಇಲ್ಲಾರ್ದಾಗ ಜಾಸ್ತಿ ಮಾಡ್ತಿದ್ರಿ ಮತ್ತು ಇಷ್ಟನೂ ಆಗುತ್ತೆ. ತನಗಂತೂ ಬ್ಯಾಳೆ ಪಲ್ಯ ಜಾಸ್ತಿ ಇಷ್ಟ ಆಗುತ್ತೆ ರೀ.
ಆಕೆಗೆ ಬದ್ನಿಕಾಯಿ ಆಗಲಿ ಹೀರಿಕಾಯಿ ಆಗಲಿ ಇಷ್ಟ ಆಗಂಗಿಲ್ಲ. ಈ ಈ ರೀತಿ ಬ್ಯಾಳಿ ಮಾಡಿಕೊಟ್ರೆ ಭಾಳ ಇಷ್ಟ ಆಗುತ್ತೆ. ಮತ್ತು ಕಾಯಿಪಲ್ಯ ಇಲ್ಲಾರ್ದಾಗನ ಜಾಸ್ತಿ ಮಾಡೋದು. ಆ್ಯಕ್ಚುಲಿ ನಮ್ಮ ಮನೆಯೊಳಗೆ ನಮ್ಮ ಮನೆಯವ್ರಿಗೆ ಬ್ಯಾಳಿ ಪಲ್ಯ ತಿನ್ನಕ್ಕೆ ಅಷ್ಟು ಇಷ್ಟ ಆಗಂಗಿಲ್ಲ, ಕಾಯಿಪಲ್ಯನೇ ಜಾಸ್ತಿ ಬೇಕು. ಹಾಗಾಗಿ ಕಾಯಿಪಲ್ಯನೇ ಮಾಡೋದಾಗುತ್ತೆ ರೀ. ಕಾಯಿಪಲ್ಯ ಇಲ್ಲಾರ್ದಾಗ ಈ ರೀತಿ ಮಾಡ್ಕೊಂಡ್ರೆ ಟೇಸ್ಟ್ ಇರುತ್ತೆ ನೋಡಿರಿ. ಈಗಿದ್ರೆ ಉಳ್ಳಾಗಡ್ಡಿ ಹಾಕಿ ಚಲೋತ್ನ ಹುರ್ಕೊಂಡ್ಮೇಲೆ ಅರ್ಶಿನ ಪುಡಿ, ಖಾರದ ಪುಡಿ ಹಾಕಿ ಮಿಕ್ಸ್ ಮಾಡಿಕೊಂಡು ಮತ್ತು ಟೊಮೊಟೊ ಹಾಕಿ ಮತ್ತೊಂದು ಸ್ವಲ್ಪ ಹುರ್ಕೊಂಡ್ಬಿಟ್ಟು ಅದು ನೆನೆಸಿಟ್ಟಿದ್ದು ಬ್ಯಾಳಿ ಹಾಕಿ ಚಲೋತ್ನಾಗೆ ಅಂದ್ರೆ ನೀರು ತೆಗೆದ್ಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡಿಬಿಟ್ಟು ಬ್ಯಾಳಿ ಹಾಕಿರಿ. ಒಂದು ಎರಡು ಮೂರು ನಿಮಿಷ ಸಣ್ಣ ಉರಿ ಒಳಗೆ ಮುಚ್ಚಿಡಬೇಕು. ಅವಾಗ ಅದು ಉಮ್ಗೊಯ್ದ ಆಗುತ್ತೆ ರೀ. ಅಂದ್ರೆ ಉಮ್ಗೊಯ್ತೈತಿ. ಬೇಕಂದ್ರೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಬೆನ್ಸ್ಕೋಬೋದು. ಅಂದ್ರೆ ಸ್ವಲ್ಪ ಮೆತ್ತಗೆ ಬೇಕಂದ್ರೆ ನಾನು ನೀರನ್ನು ಹಾಕಕ್ಕೆ ಹೋಗಂಗಿಲ್ಲ ರೀ. ನಮ್ಮ ಕಡೆ ಎಲ್ಲ ಬೀಗ್ರ ಮನೆಗೆ ಅಂತೇಳಿ ಹೋಗ್ಬೇಕಾರೆ ಈ ರೀತಿ ಪಲ್ಯ ಮಾಡ್ಕೊಂಡು ಕಟ್ಕೊಂಡು ಹೋಗೋದು. ಎಲ್ಲರೂ ಅದೇ ರೀತಿ ಮಾಡ್ತಾರೆ, ಕಟ್ಕೊಂಡು ಹೋಗ್ತಾರೆ. ಅಂದ್ರೆ ಇದು ಮತ್ತು ಒಂದು ದಿವಸ ಇಟ್ರೂ ಹಾಳಾಗಂಗಿಲ್ಲ. ಮತ್ತು ಅದು ಚಪಾತಿ ಒಳಗೆ ಹಾಕಿಬಿಟ್ಟು ಬುತ್ತಿ ಕಟ್ಕೊಂಡು ಹೋಗ್ತಾರಲ್ರಿ, ಅದು ಚಪಾತಿನೂ ನೆನೆಯಂಗಿಲ್ಲ. ಅದಕ್ಕಂತೇಳಿ ಇದೇ ರೀತಿ ಮಾಡೋದು. ಬೀಗರ ಮನೆಗೆ ಹೋಗೋ ಪಲ್ಯ ನೋಡ್ರಿ, ಇದು ಮಸ್ತ್ ಆಗುತ್ತೆ. ಅವಾಗೆಲ್ಲ ಬುತ್ತಿ ಜಾಸ್ತಿ ಕಟ್ಕೊಂಡು ಹೋಗ್ತಿದ್ರು ಹೋಗ್ತಿದ್ರು ಇತ್ತೀಚೆಗಂತೂ ಯಾರೂ ಜಾಸ್ತಿ ಬುತ್ತಿ ಕಟ್ಕೊಂಡು ಹೋಗಂಗಿಲ್ಲ ರೀ. ಏನಿದ್ರು ಬ್ರೆಡ್, ಬಿಸ್ಕಿಟು, ಹಣ್ಣು ತೊಗೊಂಡು ಹೋಗ್ತಾರೆ. ಅವಾಗ ಮಾತ್ರ ಕಂಪಲ್ಸರಿ ನಾವು ಸಣ್ಣವರಿದ್ದಾಗ ನಮ್ಮ ಅಜ್ಜಿ ಎಲ್ಲರೂ ಹೋಗ್ಬೇಕಂದ್ರೂ ಫಸ್ಟಿಗೆ ಬುತ್ತಿ ಮಾಡಿ ಇಟ್ಟನೆ ಮುಂದಿಂದು ಕೆಲಸ ರೀ ಕಟ್ಕೊಂಡು ಹೋಗ್ತಿದ್ರು. ಒಂದೊಂದು ಏನು ಅಂತಾರಲ್ಲ, ಹತ್ತಿಪ್ಪತ್ತು ಚಪಾತಿ ಮತ್ತು ಹೋಳ್ಗೆ ಮತ್ತು ಎಕ್ಸ್ಟ್ರಾ ಏನಾರ ಮಾಡಿಬಿಟ್ಟು ಕಟ್ಕೊಂಡು ಹೋಗ್ತಿದ್ರು. ಈಗಂತೂ ಅದನ್ನ ಪದ್ಧತಿನೇ ಯಾರೂ ಇಟ್ಟಿಲ್ಲ, ಕಮ್ಮಿ ಆಗಾಕತ್ತೈತ್ರಿ. ಅದಾರ ಇನ್ನೂ ಸ್ವಲ್ಪ ಮಾಡ್ತಾರೆ, ಆದ್ರೆ ಕೆಲವೊಬ್ಬರು ಮಾಡಕ್ಕೆ ಹೋಗಂಗಿಲ್ಲ ಅಷ್ಟೆ. ಅಂದ್ರೆ ಮಾಡೋದು ಬ್ಯಾಸರ ಆಗಿಬಿಟ್ಟು ಆ ರೀತಿ ಮಾಡೋದು ಅಷ್ಟೇ ಆಗ್ಬಿಟ್ಟೈತಿ. ಈಗಿದ್ರೆ ಪಲ್ಯನೂ ರೆಡಿ ಮಾಡಿ ಇಟ್ಬಿಟ್ಟು ಚಪಾತಿ ಮಾಡಾಕಂತೀನಿ ನೋಡಿರಿ. ಚಪಾತಿ ಅಷ್ಟು ಮಾಡಿಬಿಟ್ರೆ ಆಯಿತು, ಅಡ್ಗೆ ಕೆಲಸ ಮುಗಿಯುತ್ತೆ. ಅಂದ್ರೆ ಬೆಳಗ್ಗೆ ನಾಯಿಗೆ ಊಟನೇ ಹಾಕಿದ್ದಿಲ್ಲ ರೀ. ಅದಕ್ಕಂತೇಳಿ ಫಸ್ಟಿಗೆ ಒಂದು ದಪ್ಪನ ಚಪಾತಿ ಮಾಡಿದ್ದೆ, ಅದಕ್ಕೆ ಹಾಕ್ಬೇಕಂತೇಳಿ ಅದನ್ನ ಹೋಗೇ ಬಿಟ್ಟೈತಿ, ಎಲ್ಲಿ ಹೋಗೈತಿ ಅಂತೇಳಿ ಮತ್ತೆ ಅದು ಬಟ್ಲ ಹಾಕಿ ಎತ್ತಿಟ್ಟೆ ನೋಡಿರಿ. ಪಾಪ ಅದು ಬೆಳಗ್ಗೆಯಿಂದ ಕಾಯಕತ್ತಿತ್ತು, ಏನೂ ಅಡುಗೆನೇ ಇದ್ದಿದ್ದಿಲ್ಲ. ಇನ್ನು ಮಾಡಿಬಿಟ್ಟು ಹಾಕ್ಬೇಕನ್ನಟ್ಟಿಗೆ ಹೋಗಿತ್ತು, ಮತ್ತೆ ಬಂದ ಕೂಡಲೇ ಹಾಕಕ್ಕೆ ಬರುತ್ತಂತೇಳಿ ಎತ್ತಿ ಇಟ್ಟಿದ್ದೀನಿ. ಇನ್ನು ಫಸ್ಟಿಗೆ ನಮ್ಮ ಮನೆಯವರು ಪ್ಲೇಟ್ ಹಚ್ಕೊಟ್ಬಿಟ್ಟು ಇನ್ನಷ್ಟು ಚಪಾತಿ ಹಿಟ್ಟು ಐತ್ರಿ, ಅದನ್ನ ಮಾಡಿಬಿಡ್ಬೇಕು. ಅವರು ವೇಟ್ ಮಾಡಾಕತ್ತಿದ್ರು, ಅದಕ್ಕಂತೇಳಿ ಊಟಕ್ಕೆ ಹಚ್ಕೊಟ್ರೆ ಐತಂತೇಳಿ ಹಚ್ಕೊಡಾಕಂತೀನಿ ನೋಡ್ರಿ. ಮಸ್ತಾಗಿ ಬ್ಯಾಳಿ ಪಲ್ಯ ಮತ್ತು ಸ್ವಲ್ಪ ಮೊಸರು ಇರಬೇಕು, ಅಂದ್ರೆ ರುಚಿ ಅನಿಸ್ತೈತ್ರಿ. ಅದಕ್ಕೆ ಏನು ಮೊಸರು ಮತ್ತು ಉದುರು ಬ್ಯಾಳಿ ಪಲ್ಯ.
ಹಾ, ಸ್ಪೀಡ್ ಹೆಂಗೆ ಹಿಂಗೆ ಡ್ರಿಫ್ಟ್ ಮಾಡ್ಬೇಕು ಹಿಂಗ್ ಜೂಮ್ ಅಂತ.
ತನು ಗಾಡಿ ಕಲ್ಯಾಕ ಸಾಂದ ತಗೋ, ಸೈಕಲ್ ಅಂತದು ಕುಟ್ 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 ಮಾಡ್ತೈತ್ಲ, ಹೌದಿಲ್ಲ? ಬಾಯ್.
ಈಗ ರೀ ತನೂ ಕಾಲೇಜ್ಗೆ ಹೋದ್ಲು, ನಮ್ಮ ಮನೆಯವರು ಕೆಲ್ಸಕ್ಕೆ ಹೋದರು, ನಾನು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಒಂದು ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡಿಬೇಕಂತ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ನಂದು ಉಪವಾಸ ಐತ್ಲ ಇವತ್ತು, ಗುರುವಾರ ಐತಿ, ಅದಕ್ಕಾಗಿ ಕಾಫಿ ಕುಡಿದ್ಬಿಟ್ಟು ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಮತ್ತು ಏನಾರ ಮಾಡ್ಕೊಂಡು ತಿನ್ನಾಕ ಬರುತ್ತಂತೆ ಕಾಫಿ ಕುಡಿಯಾಕಂತೀನಿ ನೋಡಿರಿ. ಒಂದು ಮಸ್ತಾಗೆ ಒಂದು ಕಪ್ ಬ್ಲ್ಯಾಕ್ ಕಾಫಿ ಕುಡಿದ್ರಾಯ್ತು, ಸುಸ್ತು ಕಮ್ಮಿ ಆಗುತ್ತೆ, ಮತ್ತು ಕೆಲಸ ಮಾಡೋಕ್ಕೆ ಎನರ್ಜಿನೂ ಬರುತ್ತೆ. ಈಗ ರೀ ಕಾಫಿ ಕುಡಿದ್ಬಿಟ್ಟು ಸ್ವಲ್ಪ ಡಬ್ಬಿ ಎಲ್ಲ ಖಾಲಿ ಆಗಿದ್ದು ಅಂದರೆ ಅದು ಗೋಧಿ ಹಿಟ್ಟು ಜೋಳದ ಹಿಟ್ಟು ಎಲ್ಲ ಖಾಲಿ ಆಗಿದ್ದು ಅಂದರೆ ಹಾಗಾಗಿ ಅವನ್ನ ತಿಕ್ಬಿಟ್ಟು ಹಿಟ್ಟು ಹಾಕಿಟ್ರೆ ಆಯ್ತಂತ ತಿಕ್ಕಾಕ ತೊಗೊಳಕಂತೀನಿ ನೋಡಿರಿ. ಅಂದ್ರೆ ಫಸ್ಟಿಗೆ ಅರ್ಬಿ ತೊಳೋಕ್ಕಿಂತ ಮುಂಚೆ ಡಬ್ಬಿ ಎಲ್ಲ ತಿಕ್ಬಿಟ್ಟು ಆಮೇಲೆ ಅರ್ಬಿ ತೊಳೆದ್ರೈತಂತೆ. ಡಬ್ಬಿ ಏನು ಖಾಲಿ ಇದ್ವಲ್ಲ ಅಷ್ಟು ತಿಕ್ಕಿದ್ರೈತಂತ ತೊಗೊಳಕಂತೀನಿ ನೋಡಿರಿ. ಇನ್ನು ಉಗಾದಿಗೆ ಸ್ವಲ್ಪ ಮನೆಯೂ ಕ್ಲೀನ್ ಮಾಡ್ಕೋಬೇಕಾ, ಅದಕ್ಕಾಗಿ ಈಗಿನ ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ತಿಕ್ಬಿಟ್ಟು ಅದಕ್ಕೆ ಡಬ್ಬಿಗೆ ಹಿಟ್ಟದು ಹಾಕಿಟ್ರೆ ಆಗುತ್ತಲ್ರಿ. ಮತ್ತು ಅದನ್ನ ಈಗ ಹಾಕಿಬಿಟ್ಟು ಮತ್ತೆ ಒಂದು ನಾಲ್ಕೈದು ದಿವ್ಸನಾಗ ಖಾಲಿ ಮಾಡಿ ಮತ್ತೆ ತಿಕ್ಕಿ ಹಾಕಿಡೋದಂದ್ರೆ ಸ್ವಲ್ಪ ಕಷ್ಟ ಅಂತ ಅನ್ಸುತ್ತೆ. ಆಮೇಲೆ ಮನೆ ಕ್ಲೀನ್ ಮಾಡ್ಕೊಳ್ಳೋ ಮುಂದಾಗ ಒಂದು ಕಾಟನ್ ಬಟ್ಟೆಲೆ ಒರೆಸ್ಕೊಂಡ್ರೆ ಆಯಿತು, ಸ್ವಚ್ಛ ಅನ್ಸುತ್ತೆ. ಅದಕ್ಕಾಗಿ ಈಗ ಎಷ್ಟು ಖಾಲಿ ಆಗಿದ್ದಲ್ಲ ಅಷ್ಟೆಲ್ಲ ಡಬ್ಬಿ ತೊಗೊಂಡ್ಬಿಟ್ಟು ತಿಕ್ಕಾಕ ತೊಗೊಂಡು ಹೊಂಟೀನಿ ನೋಡಿರಿ. ಇಲ್ಲೇ ಸಿಂಕ್ನಾಗ ಸ್ವಲ್ಪ ಸಣ್ಣದಾಗುತ್ತಲ್ಲ ಜಾಗ, ಇವು ದೊಡ್ಡ ಇರ್ತಾವಲ್ಲ ಡಬ್ಬಿ, ಇಲ್ಲಿ ತಿಕ್ಕಾಕ ಅದು ಗಾವ್ ಆಗಂಗಿಲ್ಲ ಅಂತೇಳಿ, ಅಂದರೆ ಅದು ಕಂಫರ್ಟೇಬಲ್ ಆಗಂಗಿಲ್ಲ ಅಂತೇಳಿ ಹೊರಗಡೆ ಒಯ್ದು ತಿಕ್ಬೇಕಂತೇಳಿ ಇಲ್ಲಿ ಇಡಾಕಂತೀನಿ ನೋಡ್ರಿ ಒಯ್ದು. ಅಂದ್ರೆ ಫಸ್ಟಿಗೆ ಡಬ್ಬಿ ಅಷ್ಟೆಲ್ಲ ಕ್ಲೀನ್ ತಿಕ್ಕೊಂಬಿಟ್ಟು ಆಮೇಲೆ ಅರ್ಬಿ ತೊಳೆದ್ರಾಯ್ತು. ನನಗಂತೂ ಬಾತ್ರೂಮ್ದಾಗ ಡೈಲಿ ಒಂದ್ಸಲಾರೆ ಮೈ ತೊಯ್ಸ್ಕೋದನ ಆಗ್ಬಿಟ್ಟೈತ್ರಿ. ಯಾಕಂದ್ರೆ ಅದು ಶವರೇ ಚಾಲು ಮಾಡಿಬಿಟ್ಟಿರ್ತಾರೆ ಮನು ತನು, ಹಾಗಾಗಿ ನಾನು ನಳ ಚಾಲು ಮಾಡಿದಾಗೊಮ್ಮೆ ಮೈ ಮೇಲೆ ನೀರು ಬಿದ್ದೇ ಬಿಡ್ತಾವೆ. ಈಗನೂ ಹಂಗೆ ಆಯ್ತು ನೋಡ್ರಿ, ಕೈ ತಗೊಳಕ್ಕೆ ಹೋಗಿದ್ದೆ, ಮೈಯೆಲ್ಲ ನೀರು ಬಿದ್ದುಬಿಟ್ಟು. ಏನು ಮಾಡೋದು, ಬಂದ್ ಮಾಡಂಗಿಲ್ಲ ಅವ್ರು. ಎಷ್ಟು ಸಲ ಹೇಳ್ತೀನಿ ನಿಮ್ದು ಜಳಕ ಆದ ಕೂಡಲೇ ಬಂದ್ ಮಾಡಂದ್ರೂ ಮಾಡಂಗಿಲ್ಲ, ಆದ್ರೆ ಹಂಗೆ ಆಗ್ಬಿಡ್ತೈತಿ. ಈಗ ಡಬ್ಬಿ ಅದು ತಂದು ಇಟ್ಟಿದ್ದೀನಿ ನೋಡಿರಿ. ಸ್ವಲ್ಪ ಒಂದು ನಾಲ್ಕೈದು ಡಬ್ಬಿ ಇದ್ವು, ಅದ್ರ ಹಿಟ್ಟಿನೂ ಕಡ್ಲೆ ಹಿಟ್ಟು, ಗೋಧಿ ಹಿಟ್ಟು, ಜೋಳದ ಹಿಟ್ಟೆಲ್ಲ ಖಾಲಿ ಆಗಿತ್ತಲ್ಲ, ಅವನ್ನ ಎಲ್ಲ ತಿಕ್ಬಿಟ್ಟು ಅರ್ಬಿ ಎಲ್ಲ ತೊಳೆದು ಇನ್ನು ಈಗ ರೀ ಟೈಮ ಹನ್ನೆರಡುವರೆ ಆಗಿತ್ತು, ಹಂಗಾಗಿ ನನಗೂ ಹಶು ಆಗಿತ್ತು. ಸ್ವಲ್ಪ ಕುಂಬಳಕಾಯಿ ಇತ್ತಂತ ಅದನ್ನ ಬೆನೆಸ್ಬಿಟ್ಟು ಹಾಲು ಮತ್ತು ಬೆಲ್ಲ ಹಾಕ್ಕೊಂಡು ತಿಂದ್ರಾಯ್ತಂತ ಕುಂಬಳಕಾಯಿನೂ ಬೆನ್ಸಾಕೆ ಇಟ್ಟಿದ್ದೀನಿ ನೋಡಿರಿ. ಬೆಳಗ್ಗೆ ಒಂದಿಷ್ಟು ಕಾಫಿ ಕುಡ್ದಿದ್ದಷ್ಟೇ, ಈಗ ಹನ್ನೆರಡುವರೆ ಒಂದು ಗಂಟೆಗೆ ಸ್ವಲ್ಪ ಏನಾದರೂ ತಿಂದುಬಿಟ್ರಾಯ್ತು. ಸಂಜೆಕನ ಊಟ ಮಾಡೋದ್ರಿ. ಅಂದರೆ ಸಂಜೆ ತನಕ ಉಪ್ಪು ಖಾರ ಏನೂ ತಿನ್ನೋದಿಲ್ಲ, ಬರೀ ಏನು ಹಾಲು ಅಥವಾ ಕಾಫಿ ಅನ್ನ ಮತ್ತು ಗೆಣಸಿನ್ಕಾಯಿ ಕುದಿಸಿದ್ದು, ಇಲ್ಲಾಂದ್ರೆ ಸ್ವೀಟ್ ಏನಾರ ಒಂದು ಸ್ವಲ್ಪ ತಿಂದು ಆಮೇಲೆ ಸಂಜೆ ಮುಂದಾಗ ಊಟ ಮಾಡೋಕೆ ಬರುತ್ತೆ ರೀ. ಅಂದ್ರೆ ಈ ರೀತಿ ಉಪವಾಸ ಮಾಡ್ತೀನಿ ನಾನು. ಅಂದರೆ ಏನೂ ತಿನ್ನಾರೆ ಅಂತೂ ಮಾಡೋಕೆ ಆಗಂಗಿಲ್ಲ ರೀ, ಏನಾರ ಸ್ವಲ್ಪ ತಿಂದುಬಿಟ್ರೆ ಆಗುತ್ತೆ. ಏನು ತಿನ್ಲಿಕ್ಕಂದ್ರೆ ಮನೆ ಕೆಲಸನೂ ಮಾಡೋಕೆ ಆಗಂಗಿಲ್ಲಲ್ರಿ. ಅದಕ್ಕಾಗಿ ಸ್ವಲ್ಪ ಏನಾದರೂ ಮಧ್ಯಾಹ್ನ ತಿಂದುಬಿಟ್ರೆ ಸಂಜೆ ತನಕ ನಡೀತೈತಿ. ಈಗ ಕುಂಬಳಕಾಯಿ ಬೆನ್ಸಿದ್ದದಕ್ಕೆ ಸ್ವಲ್ಪ ಹಾಲು ಬೆಲ್ಲ ಹಾಕ್ಕೊಂಡು ತಿನ್ನಾಕಂತೀನಿ ನೋಡಿರಿ. ತಿಂದುಬಿಟ್ರೆ ಆಯಿತು, ಹೊಟ್ಟೆ ಫುಲ್ ಅಂತ ಅನ್ಸುತ್ತೆ, ಸಂಜೆ ತನಕ ಹಸುನೂ ಆಗಂಗಿಲ್ಲ. ಈಗಿದ್ರೆ ವಿಡಿಯೋ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಿ ಎಲ್ಲನೂ ಮಾಡಿಬಿಟ್ಟು ಹಿಟ್ಟು ಚಾಣಿಸ್ಬಿಟ್ಟು ಇಡ್ಬೇಕಂತ ಅದನ್ನ ಹಿಟ್ಟು ಚಾಣ್ಸಾಕಂತೀನಿ ನೋಡ್ರಿ. ಟೈಮ ನಾಲ್ಕೂವರೆ ಆಗಿತ್ತ. ಎಷ್ಟೋ ತನಕ ಸ್ವಲ್ಪ ಮನ್ಕೊಂಡಿದ್ದೆ ನಾನು ಭೀ, ಸುಸ್ತು ಅನ್ಸಾಕತ್ತಿತ್ತು. ಅಂದ್ರೆ ಬ್ಯಾಸ್ಗೆ ಒಳಗೆ ರೀ ನೀವು ಎಷ್ಟೇ ನೀರು ಕುಡಿದು ಬಿಡ್ರಿ, ಆದ್ರೂ ಅದು ಪೂರ್ತಿ ಮತ್ತೆ ಬಾಡಿ ಎಲ್ಲ ಡ್ರೈ ಅನ್ಸ್ದಂಗೆ ಆಗೋದು, ಮತ್ತು ಗಂಟ್ಲು ಒಣಗೋದು ಆ ರೀತಿ ಆಗ್ತಾ ಇರ್ತೈತಿ. ಹಾಗಾಗಿ ಸುಸ್ತು ಅನ್ನಿಸ್ತಾ ಇರ್ತೈತಿ. ಜಾಸ್ತಿ ನೀರು ಕುಡಿಬೇಕು ನೋಡ್ರಿ, ನಾಲ್ಕರಿಂದ ಐದು ಲೀಟ್ರ್ ನೀರು ಕುಡಿಬೇಕು. ಅಂದ್ರೆ ಹೊರಗಡೆ ಎಲ್ಲ ತಿರ್ಗಾಡ್ಬಿಟ್ರೆ ನೀರು ಹೋಗ್ತಾವೆ, ಮನ್ಯಾಗ ಕುಂತಲ್ಲೇ ಕುಂತ್ ಕುಂತ್ಬಿಟ್ರೆ ನೀರನ್ನು ಜಾಸ್ತಿ ಕುಡಿಯಂಗೆ ಅನ್ಸಂಗಿಲ್ಲ ರೀ. ಆದ್ರೂ ಒಂದು ಮೂರಿಂದ ನಾಲ್ಕು ಲೀಟ್ರ್ ಕುಡಿಯಾಕ ನಾನು ಟ್ರೈ ಮಾಡ್ತೀನಿ. ನಾಲ್ಕು ಲೀಟ್ರ್ ಇನ್ನೂ ಪೂರ್ತಿಯಾಗಿ ಆಗಂಗಿಲ್ಲ ರೀ, ಒಂದು ಮೂರು ಲೀಟ್ರ್ ಅಷ್ಟಾದ್ರೂ ಕುಡಿತೀನಿ. ಈ ಬ್ಯಾಸ್ಗೆಗೆ ಎಷ್ಟು ನೀರು ಕುಡಿತೀವಲ್ರಿ ಅಷ್ಟು ಚಲೋ ಖರೆ. ಈಗಿದ್ರೆ ನಾಲ್ಕುವರೆಗೆ ಸ್ವಲ್ಪ ಹಿಟ್ಟೆಲ್ಲ ಚಾಣಸ್ ಇಟ್ರೆ ಐತಂತ ಚಾಣ್ಸಾಕಂತೀನಿ ನೋಡ್ರಿ. ಚಾಣಸ್ಬಿಟ್ಟು ಇಟ್ಕೊಂಡ್ಬಿಟ್ರೆ ಯೂಸ್ ಆಗುತ್ತೆ. ಅಂದ್ರೆ ಬೇಕಂದಾಗ ಪಟ್ ಅಂತೇಳಿ ಮಾ ಯೂಸ್ ಮಾಡ್ಕೊಳಕ್ಕೆ ಆಗುತ್ತೆ ರೀ. ಅವಾಗ ಬೇಕಂದಾಗ ಚಾಣಸ್ಬಿಟ್ಟು ಅಡುಗೆ ಮಾಡಕ್ಕೆ ಹೋದ್ರೆ ಸ್ವಲ್ಪ ಟೈಮ್ನು ಹಿಡಿತೈತಿ, ಮತ್ತು ಮತ್ತೆಲ್ಲ ಕಡೆ ಹಿಟ್ಟನ್ನು ಚೆಲ್ತೈತಲ್ರಿ. ಅದಕ್ಕಾಗಿ ಈ ರೀತಿ ಚಾಣಸ್ಬಿಟ್ಟು ಡಬ್ಬಿ ಒಳಗೆ ಒಂದು ಚಮಚ ಇಟ್ಟರೆ ಆಯಿತು, ಬೇಕಂದಷ್ಟು ತೊಗೊಂಡ್ಬಿಟ್ಟು ಯೂಸ್ ಮಾಡಕ್ಕೆ ಬರುತ್ತೆ. ಹಾಗಾಗಿ ಜೋಳದ ಹಿಟ್ಟು ಚಾಣಸ್ಬಿಟ್ಟು ಇಟ್ಟಿದ್ದೀನಿ ರೀ. ಗೋಧಿ ಹಿಟ್ಟು ಅದು ಏನಂತ ಪ್ಯಾಕೆಟ್ ಒಳಗಿನ ತಂದಿದ್ದಿಲ್ಲ, ಅದೇನು ಚಾಣ್ಸಿದ್ರೂ ಅದ್ರೊಳಗೆ ಏನೂ ಇರಂಗೇ ಇಲ್ಲ ರೀ. ಆ್ಯಕ್ಚುಲಿ ಪ್ಯಾಕೆಟ್ ಹಿಟ್ಟು ತಿನ್ನಬಾರ್ದು, ಗೋಧಿ ಹಿಟ್ಟು ಅಂದ್ರೆ ಗೋಧಿ ತರಲಾರ ಬಿಟ್ಟಕ್ಕೆ ಅದನ್ನೇ ಯೂಸ್ ಮಾಡಾಕತ್ತಿದ್ದು. ಈಗಿದ್ರೆ ಅಕ್ಕಿ ಹಿಟ್ಟನ್ನು ಮೊನ್ನೆ ಬೀಸ್ಕೊಂಡು ಬಂದಿದ್ದು, ಚಾಣಸ್ ಇಟ್ಟಿತ್ತಿಲ್ಲ ರೀ, ಬೇಕಂದಷ್ಟೇ ಚಾಣ್ಸ್ಕೊಂಡಿದ್ದೆ. ಈಗಿದ್ರೆ ಎಲ್ಲನೂ ಚಾಣ್ಸ್ ಇಟ್ಟರೆ ಆಯಿತು. ಹೆಂಗಾದ್ರೂ ಕೈ ಹೊಲಸಾಗಿರ್ತೈತಿ ಮತ್ತು ಅದು ಬುಟ್ಟಿ ಎಲ್ಲನೂ ಹಿಟ್ಟಾಗಿರ್ತೈತಲ್ಲ, ಒಟ್ಟಿಗೆನೇ ಅದನ್ನು ಚಾಣಸ್ ಇಟ್ಟರೆ ಆಯ್ತು ಅಂತ ಚಾಣಸ್ಬಿಟ್ಟು ಬೇರೆ ತಿಕ್ಕಿ ಡಬ್ಬ್ಯಾಗ ಹಾಕಿ ಇಟ್ಟೆ ನೋಡಿರಿ. ಹಾಕಿಟ್ಟು ಎಲ್ಲ ಕಸ ಗಿಸ ಗುಡಿಸ್ಬಿಟ್ಟು ಮುಖ ತಕ್ಕೊಂಡು ದೇವ್ರ ಮುಂದೆ ದೀಪ ಹಚ್ಬಿಟ್ಟು ಈಗ ಕಾಫಿ ಮಾಡಾಕತ್ತೀನಿ ನೋಡಿರಿ. ನಮ್ಮ ಮನೆಯವರು ಬಂದಿದ್ದರು, ಅವ್ರಿಗೆ ಅಷ್ಟು ಮಾಡಿಕೊಟ್ಬಿಟ್ಟು ನಾನು ಕುಡಿದ್ರಾಯ್ತಂತ ಕಾಫಿ ರೆಡಿ ಮಾಡಿಕೊಂಡು ಅವ್ರಿಗೆ ಕೊಟ್ಟು ನಾನು ಕುಡಿಯಾಕಂತೀನಿ ನೋಡಿರಿ. ಅಂದರೆ ಈ ಕಾಫಿ ಕುಡಿದ್ಬಿಟ್ಟು ಒಂದು ಹತ್ತು ನಿಮಿಷ ಕೂತು ಆಮೇಲೆ ಅಡುಗೆ ಮಾಡಬೇಕು. ಟೈಮನ್ನು ಆ ನಟಿಗೆ ಹೋಗೇ ಬಿಡ್ತೈತ್ರಿ. ಹಿಂಗೆ ಸ್ವಲ್ಪ ಹೊತ್ತು ಕುಂತೀವಿ ನಟಿಗೆ ಕತ್ಲೆ ಆಗೇ ಬಿಡ್ತೈತಿ, ಮತ್ತು ಹೊಶು ಹೋಗಕ್ಕೆ ಸ್ಟಾರ್ಟ್ ಆಗುತ್ತೆ. ಚಂತನ ಏನು ತಿಂದಿರಲಿಲ್ಲ. ಹಾಗಾಗಿ ಈಗ ಏಳುವರೆ ಏಳು ಗಂಟೆ ಆಗಿ ಬಂದೈತಿ. ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಆ್ಯಕ್ಚುಲಿ ಪೂರಿ ಬಾಜಿ ಅಂದ್ರೆ ಸ್ವಲ್ಪ ಮಾಡ್ಬೇಕಂದಿತ್ತು, ಅಂದ್ರೆ ಪೂರಿ ಮತ್ತು ಬೆಟ್ಗೇರಿ ಚಟ್ನಿ ಮಾಡ್ಬೇಕಂದಿತ್ತು. ಡೀಪ್ ಫ್ರೈ ಮಾಡಿದ್ದು ಬ್ಯಾಡ ಅಂತೇಳಿ ಸ್ವಲ್ಪ ಎಣ್ಣೆ ಕಮ್ಮಿ ಯೂಸ್ ಮಾಡೋಣ ಅಂತ ಕಡುಬು ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಅಂದ್ರೆ ಕೊಬ್ಬರಿ ಕಡುಬು ಅಂತೀವಿ ನಮ್ಮ ಕಡೆ, ಇದನ್ನ ಉತ್ತರ ಕರ್ನಾಟಕ ಸೈಡೆಲ್ಲ ಭಾಳ ಮಾಡ್ತಾರೆ, ಯಾವಾಗಲೂ ಮಾಡ್ತಾರೆ. ನಾವೆಲ್ಲ ಸಣ್ಣವರಿದ್ದಾಗ ನಮ್ಮ ಅಜ್ಜಿ ಅಂತೂ ವಾರಕ್ಕೊಂದ್ಸಲ ಕಂಪಲ್ಸರಿ ಮಾಡ್ತಿದ್ರು ಸಂಜೆ ಮುಂದಾಗ ರೀ. ಈಗ ಅದನ್ನ ರೆಡಿ ಮಾಡ್ಕೋಬೇಕಂತ ಫಸ್ಟಿಗೆ ಗೋಧಿ ಹಿಟ್ಟನ್ನು ಕಲಸಿ ಇಟ್ಕೋಬೇಕಾಗುತ್ತೆ. ಇದಕ್ಕೆ ಕುಚ್ಚು ಕಡುಬನೂ ಅಂತಾರೆ, ಕೊಬ್ಬರಿ ಕಡುಬನೂ ಅಂತಾರೆ. ಮತ್ತು ನಾವೆಲ್ಲ ಸಣ್ಣವರಿದ್ದಾಗ ಶುಂಠಿ ಮೆಣಸಿನ ಕಡುಬು ಅಂತಿದ್ರು. ಆ್ಯಕ್ಚುಲಿ ಅದಕ್ಕೆ ಶುಂಠಿ ಮೆಣಸು ಹಾಕ್ತಿದ್ರು ನೆಗಡಿ ಬಂದಾಗ ರೀ, ಥಂಡಿ ದಿವ್ಸನಾಗೆಲ್ಲ. ನಾನು ಇವತ್ತು ಶುಂಠಿ ಮೆಣಸು ಹಾಕಿಬಿಟ್ಟು ಮಾಡೋಂಗಿಲ್ಲ, ಜಸ್ಟ್ ಶುಂಠಿ ಸಾರಿ ಏಲಕ್ಕಿ ಮತ್ತು ಜಾಜಿಕಾಯಿ ಹಾಕಿಬಿಟ್ಟು ಮಾಡ್ತೀನಿ. ನೆಗಡಿ ಬಂದಾಗ ಮಾತ್ರ ಇದಕ್ಕೆ ಶುಂಠಿ ಮತ್ತು ಮೆಣಸು ಸ್ವಲ್ಪ ಜಾಸ್ತಿ ಹಾಕಿಬಿಟ್ಟು ಮಾಡ್ಕೊಂಡು ತಿಂದರೆ ಬೆಸ್ಟ್ ಆಗುತ್ತೆ ನೋಡಿರಿ. ಗಂಟ್ಲೆಲ್ಲ ಸಡ್ಲ ಆಗುತ್ತೆ. ಅವಾಗೆಲ್ಲ ನಮ್ಮ ಅಜ್ಜಿ ಮಾಡಿಕೊಡ್ತಿದ್ರು. ನನ್ನ ಮಗನಿಗೆ ಶುಂಠಿ ಆಗಲಿ ಮೆಣಸು ಹಾಕಿ ಬಿಟ್ಟರೆ ಇಷ್ಟನೇ ಆಗಂಗಿಲ್ಲ, ಅದಕ್ಕಾಗಿ ನಾನು ಯೂಸ್ ಮಾಡೋಕೆ ಹೋಗಿಲ್ಲ ರೀ.
ಕಡುಬು ಮಾಡೋಕೆ ಸ್ಟಫಿಂಗನ್ನು ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಕೊಬ್ಬರಿ ಮತ್ತು ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಬೆಲ್ಲ, ಸ್ವಲ್ಪ ಜಾಜಿಕಾಯಿ ಏಲಕ್ಕಿ ಕುಟ್ಬಿಟ್ಟು ಹಾಕಿದ್ದೀನಿ, ಮತ್ತು ಸ್ವಲ್ಪ ಕಸ್ಕಸಿ ಹಾಕಿದ್ದೀನಿ ರೀ. ಹಾಕಿಬಿಟ್ಟು ಚಲೋತ್ನಾಗ ಈ ರೀತಿ ಎಲ್ಲ ಕೈಲೇ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ನಿಮ್ಗೆ ಸ್ವಲ್ಪ ದಪ್ಪ ದಪ್ಪಾಗಿ ಇಷ್ಟ ಇಲ್ಲ ಅಂದ್ರೆ ಮಿಕ್ಸರ್ಗೆ ಹಾಕಿಬಿಟ್ಟು ಒಂದು ರೌಂಡ್ ಮಿಕ್ಸ್ ಆದ್ರೂ ಮಾಡ್ಕೋಬೋದು. ನಮ್ಮ ಮನೆಯೊಳಗೆ ಇದೇ ರೀತಿ ಇದ್ದರೆ ನಡೀತೈತ್ರಿ. ಅಂದ್ರೆ ಬೆಂದ ಮೇಲೆಲ್ಲ ಬೆಲ್ಲ ಕರಗಿ ಬಿಡ್ತೈತಲ್ಲ, ಅದಕ್ಕಾಗಿ ಚಲೋತ್ನಾಗ ಮಿಕ್ಸ್ ಮಾಡಿಕೊಂಡು ಈ ಕಡೆ ಒಂದು ಬುಟ್ಟಿ ಒಳಗೆ ನೀರು ಹಾಕಿ ಮ್ಯಾಲೆ ಒಂದು ಚಾಣಿ ಇಟ್ಟಿದ್ದೀನಿ ರೀ. ಅಂದ್ರೆ ಸ್ಟೀಮ್ ಒಳಗೆ ಬೆನ್ಸ್ಕೋಬೇಕು. ಅಂದರೆ ಎಣ್ಣೆ ಎಲ್ಲ ಇದಕ್ಕೆ ಬೇಕಾಗೇ ಇಲ್ಲ ರೀ. ಸ್ವಲ್ಪ ಲಟ್ಸಮ್ದಾಗ ಹಚ್ಚಿದ್ರು ನಡಿತೈತಿ, ಇಲ್ಲಾಂದ್ರೆ ಹಿಟ್ಟು ಹಚ್ಚಿ ಮಾಡಿದ್ರು ನಡಿತೈತಿ. ಈಗಿದ್ರೆ ನಾನು ಅದು ಒಂದು ಬುಟ್ಟಿ ಒಳಗೆ ನೀರು ಹಾಕಿ ಮ್ಯಾಲೆ ಚಾಣಿ ಇಟ್ಟು ಮತ್ತು ಪ್ಲೇಟ್ ಮುಚ್ಚಿ ಇಟ್ಟಿದ್ದೀನಿ ರೀ. ಅಂದ್ರೆ ನೀರೆಲ್ಲ ಬಿಸಿ ಆಗಲಿ ಅಂಥೇಳಿ ಅದನ್ನ ಹಿಟ್ಟು ಏನು ಕಲಸಿ ಇಟ್ಟಿದ್ದಿಲ್ಲ ಅದನ್ನ ಚಲೋತ್ನಾಗ ಒಂದು ಸಲ ಮಿದ್ಕೊಂಬಿಟ್ಟು ಎಣ್ಣೆ ಹಚ್ಚಿ ಒಂದು ದೊಡ್ಡದು ಚಪಾತಿ ಮಾಡ್ಕೋಬೇಕ್ರಿ. ಈ ರೀತಿ ಮೂರು ಮೂಲಿನ ಥರ ಮಡ್ಚ್ಕೋಬೇಕು. ಅಂದ್ರೆ ನಾಲ್ಕು ಪದರಷ್ಟು ಮಡ್ಚ್ಕೊಂಬಿಟ್ಟು ಸ್ಟಫಿಂಗ ರೆಡಿ ಮಾಡಿ ಇಟ್ಟಿದ್ದೀವಲ್ರಿ. ಕೊಬ್ಬರಿ ಮತ್ತು ಏಲಕ್ಕಿ ಬೆಲ್ಲ ಎಲ್ಲ ಹಾಕಿಬಿಟ್ಟು ಆ ಸ್ಟಫಿಂಗನ್ನು ಇದ್ರಾಗ ಹಾಕಿ ಮೂರು ಮೂಲಿ ಕೈಯೊಳಗೆ ತೊಗೊಂಡು ಜಾಯಿಂಟ್ ಮಾಡಿಕೊಂಡು ಈ ರೀತಿ ಫ್ರೆಶ್ ಮಾಡ್ಕೊಂಡ್ರೆ ಆಯಿತು. ಮೂರು ಮೂಲಿ ಕೊಬ್ಬರಿ ಕಡುಬ ರೆಡಿ ಆಗುತ್ತೆ ನೋಡ್ರಿ. ಸಮೋಸ ಥರನೂ ಅನ್ಬೋದು, ಆದರೆ ನಮ್ಮ ಕಡೆ ಇದು ಮೂರು ಮೂಲಿ ಈ ರೀತಿ ಮಾಡ್ಕೊಂಡ್ಬಿಟ್ಟನೆ ಕೊಬ್ಬರಿ ಕಡುಬ ಮಾಡೋದು. ಮೋದಕ್ ಥರನೂ ಒಬ್ಬೊಬ್ರು ಮಾಡ್ತಾರೆ ಮತ್ತು ಒಬ್ಬೊಬ್ಬರು ಕರ್ಚಿಕೆಗತ್ಲೇನು ಮಾಡ್ತಾರೆ. ಅಂದರೆ ನಾವು ಉದ್ದಾಗಿ ಮಾಡ್ತೀವಲ್ಲ, ಎಲೆ ಲಟ್ಟಿಸ್ಬಿಟ್ಟು ಕರಿಗಡುಬಾಗಲಿ ಮತ್ತು ಕರ್ಚಿಕಾಯಿ ಆಗಲಿ ಆ ರೀತಿನೂ ಮಾಡ್ತಾರೆ. ಆದರೆ ನಮ್ಮ ಉತ್ತರ ಕರ್ನಾಟಕ ಸೈಡ ನಮ್ಮ ಮನೆಯೊಳಗೆ ಈ ರೀತಿ ಕಂಪಲ್ಸರಿ ಇದೇ ರೀತಿ ಮಾಡೋದ್ರಿ ಕೊಬ್ಬರಿ ಕಡುಬ ಅಂದ್ರೆ. ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ಆಲ್ಮೋಸ್ಟ್ ನಮ್ಮ ಕಡೆ ಎಲ್ಲ ಇದೇ ರೀತಿ ಮಾಡೋದು. ನಮ್ಮ ಅಜ್ಜಿ ಈ ರೀತಿ ಭಾಳ ಮಾಡ್ತಿದ್ರು, ಹಾಗಾಗಿ ನಾನು ಇದೇ ರೀತಿ ಮಾಡೋದು ನೋಡ್ರಿ. ನನಗೆ ಇಷ್ಟ ಆಗುತ್ತಾ. ಆದರೆ ನಮ್ಮ ಗಂಡ ಮನೆ ಕಡೆ ಈ ರೀತಿ ಮಾಡೋಕೆ ಹೋಗಂಗಿಲ್ಲ. ಅವರು ಇಷ್ಟಿಷ್ಟ ಸಣ್ಣ ಸಣ್ಣದಾಗೆ ಖರ್ಚಿಗೆಗತ್ಲೆ ಮಾಡ್ತಾರೆ. ಅಂದ್ರೆ ನಾನು ಫಸ್ಟ್ ಟೈಮ್ ನಮ್ಮ ಗಂಡ ಮನೆಗೆ ಬಂದಾಗ ಒಂದು ಸಲ ಮಾಡಿದ್ದೆ ಇದೇ ರೀತಿ ರೀ. ಇದನ್ನೇನು ಹಿಂಗೆ ಮಾಡಿ ಅಂತ ಕೇಳಾಕತ್ತಿದ್ರು, ಅದಕ್ಕಾಗಿ ಹೇಳಿದೆ ರೀ. ಅವ್ರ ಕಡೆ ಈ ರೀತಿ ಮಾಡಂಗಿಲ್ಲ, ಆದರೆ ನಮ್ಮ ತವ್ರ ಮನೆ ಕಡೆ ಇದೇ ರೀತಿ ಮಾಡೋದು ಕೊಬ್ಬರಿ ಕಡುಬು ಅಂದ್ರೆ ರೀ. ಅಂದರೆ ಒಂದೆರಡು ತಿಂದುಬಿಟ್ರೆ ಫುಲ್ ಹೊಟ್ಟೆ ತುಂಬಿಡ್ಬೇಕ್ರಿ. ನಾನು ಇನ್ನೂ ಸಣ್ಣ ಸಣ್ಣ ಮಾಡಿದ್ದೀನಿ, ಅವಾಗೆಲ್ಲ ಭಾಳ ದೊಡ್ಡ ಮಾಡ್ತಿದ್ರು. ನನಗಂತೂ ಒಂದು ಸ್ವಲ್ಪನೂ ಇಷ್ಟ ಆಗ್ತಿತ್ತಿಲ್ಲ ರೀ ಅವಾಗ. ಈಗ ಇಷ್ಟಪಟ್ಟು ತಿಂತೀನಿ. ಅವಾಗ ಕೊಬ್ಬರಿ ಕಡುಬು ಆಗಲಿ ಚಕ್ಕೋಲಿ ಮಾಡಿದಾಗ ಅಳಾಕ ಸ್ಟಾರ್ಟ್ ಮಾಡಿಬಿಡ್ತಿದ್ದೆ ಸಣ್ಣಕ್ಕಿದ್ದಾಗ. ನನಗೆ ಸ್ವೀಟ್ ಇಷ್ಟ ಇದ್ದಿದ್ದಿಲ್ಲ. ಆದರೆ ಈಗ ಮದ್ವೆ ಆದಮೇಲೆ ಸ್ವೀಟ್ ಸ್ವಲ್ಪ ಇಷ್ಟಪಟ್ಟು ತಿನ್ನಾಕತ್ತಿದ್ದು. ಫಸ್ಟ್ ಇಷ್ಟನೇ ಆಗ್ತಿತ್ತಿಲ್ಲ ರೀ. ಮತ್ತು ಕಡುಬು ಭಾಳ ದೊಡ್ಡ ಮಾಡ್ತಿದ್ರು, ಒಂದು ಬೇಡ ಎರಡು ತಿಂದುಬಿಟ್ರೆ ಹೊಟ್ಟೆ ಫುಲ್ ಆಗ್ಬಿಡ್ತಿತ್ತು. ಮತ್ತು ಮನ್ಯಾಗ ಹತ್ತು ಹದಿನೈದು ಜನ ಇದ್ದಾಗ ಅಷ್ಟು ಮಂದಿಗೆಲ್ಲ ಜಾಸ್ತಿ ಮಾಡೋದು ಹತ್ತಿತ್ತಲ್ರಿ. ಹಾಗಾಗಿ ದೊಡ್ಡ ದೊಡ್ಡ ಸೈಜ್ ಬ ಮಾಡಿ ಇಡ್ತಿದ್ರು. ಈಗ ಮಸ್ತಾಗೆ ಕೊಬ್ಬರಿ ಕಡುಬೆಲ್ಲ ರೆಡಿ ಮಾಡಿಕೊಂಡು ಸ್ಟೀಮ್ ಒಳಗೆ ಬೆನ್ಸಾಕತ್ತೀನಿ ನೋಡ್ರಿ. ಈ ಕಡೆ ಸಾಂಬಾರನ್ನೂ ರೆಡಿ ಮಾಡಿದ್ದೀನಿ ಮತ್ತು ಅನ್ನನೂ ರೆಡಿ ಮಾಡಿದ್ದೀನಿ. ಇನ್ನು ಕೊಬ್ಬರಿ ಕಡುಬ ಸ್ಟೀಮ್ ಒಳಗೆ ಬೆನ್ಸ್ಕೊಂಡ್ಬಿಟ್ಟು ಫಸ್ಟಿಗೆ ಇವತ್ತು ಗುರುವಾರ ಇತ್ತಲ್ರಿ, ಸ್ವೀಟ್ ಮಾಡಿದ್ದೆ ಅಂತ ದೇವ್ರಿಗೆ ನೈವೇದ್ಯನೂ ಇಟ್ಬಿಟ್ಟು ಇನ್ನು ಊಟ ಮಾಡೋದು ನೋಡ್ರಿ. ಈ ಟೈಮ ಏಳುವರೆಗೆ ಐತಿ. ನನಗಂತೂ ಹಸಿವು ಆಗ್ಬಿಟ್ಟಿತ್ತು, ಬರ್ರಿ ಊಟ ಮಾಡೋಣಂತೆ ಕರ್ಯಾಕತ್ತಿದ್ದೆ ಎಲ್ಲರಿಗೆ. ಮತ್ತು ಅಡ್ಗೆನೂ ಒಯ್ದು ಇಡಾಕತ್ತೀನಿ ನೋಡ್ರಿ.
ಇನ್ನು ಎಲ್ಲರೂ ಮಸ್ತಾಗಿ ಊಟ ಮಾಡೋದು. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.